ಮಾಜಿ ಕಾಡುಗೊಲ್ಲರ ನಿಗಮ ಮಂಡಳಿಯ ಅಧ್ಯಕ್ಷರು, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೇನೆ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣನವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಕಟ ಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಚಿಕ್ಕಣ್ಣನವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೇನೆ ಮಹಿಳಾ ಯುವ ಮೋರ್ಚಾ ಮುರಳೀರವರು ಜಿಲ್ಲಾಧ್ಯಕ್ಷರು, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಂದೀಶ್ರವರು, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಉಮಾ ವಿಜಯರಾಜ್ರವರು ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಅವ್ರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಕಣ್ಣನ್ನು ತೆರೆಸ್ತಕ್ಕಂಥ, ಅಧಿಕಾರಿಗಳಿಗೆ ಚುರುಕುಪಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಮತ್ತು ಸಾರ್ವಜನಿಕರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ಜೊತೆಗೆ ಆಗಾಗಲೇ ಕೆಲವು ನಮ್ಮ ಸ್ನೇಹಿತರು ಹೇಳಿದರು, ಮಾನ್ಯ ಲೋಕಸಭಾ ಸದಸ್ಯರು ತಿಂಗಳಿಗೊಮ್ಮೆಯಾದರೂ ಬಂದು ಎಲ್ಲ ಇಲಾಖಾವಾರು ಅಧಿಕಾರಿಗಳನ್ನ ಸಭೆಯನ್ನು ಕರೆದು ಏನು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಏನು ಎತ್ತ ಅಂತಂದು ಅವರಿಗೆ ಸೂಚನೆಯನ್ನ ಮತ್ತು ನಿರ್ದೇಶನ ಕೊಡೋದ್ರ ಮುಖಾಂತರ ತಾವು ತಿಂಗಳಿಗೊಮ್ಮೆಯಾದರೂ ಆಗಮಿಸಿ ಕಾರ್ಯಕರ್ತರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಆಗ ಅಧಿಕಾರಿಗಳು ನಮ್ಮ NDA ಕಾರ್ಯಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥ ಕೆಲಸಗಳು ಆಗುತ್ತೆ ಅಂತಂದು ನಾನಾದ್ರೂ ಭಾವಿಸ್ತಾ, ಈ ಸಂದರ್ಭದಲ್ಲಿ ಪಕ್ಷವನ್ನು ನಾವು ಬಲಪಡಿಸ್ತಕ್ಕಂಥ ಕಾರ್ಯ.
ಒಬ್ಬ ರೋಗಿಗೆ 5 ಲಕ್ಷದವರೆಗೂ ಒಂದು ವರ್ಷಕ್ಕೆ ನರೇಂದ್ರ ಮೋದಿಜಿಯವ್ರ ಸರ್ಕಾರ ಕೊಡ್ತದೆ. ಯಾರಾದರೂ ತಗೊಂಡವ್ರ ಬಗ್ಗೆ ಕೇಳಿದ್ರೆ, ಕೊಡಿಸಿದ್ರೆ, ಕೊಟ್ಟವ್ರ ಬಗ್ಗೆ ಮಾಹಿತಿ ತಗೊಂಡ್ರೆ ಇಲ್ಲ. ಅದಕ್ಕೆ ಈ ರೀತಿ ಅಲ್ಲ, ಪಕ್ಷದ ಕಾರ್ಯಕರ್ತರು ಅದಕ್ಕೆ ಸಜ್ಜಾಗ್ತಾರೆ. ಅದಕ್ಕೆ ಎಂದು ಸಜ್ಜಾಗ್ತಾರೆ ಅಂದ್ರೆ ನೀವು ಬಲಾಢ್ಯ.
ಈ ಸರ್ಕಾರದ ವೈಫಲ್ಯಗಳು 4000 ಬಂದ್ ಮಾಡಿದ್ದನ್ನ ಹೇಳಬೇಕಲ್ಲ ಜನಗಳಿಗೆ. ಇಲ್ಲ, ಅವರು ಒಳ್ಳೊಳ್ಳೆ ಸಿದ್ದರಾಮಯ್ಯನವರು, DK Shivakumar ಅವರು, ಅವ್ರ ಸರ್ಕಾರ ನಾವು 5 ಗ್ಯಾರಂಟಿ ಕೊಟ್ಟಿವಿ, ನುಡ್ದಂತ ನಡೆದಿದ್ವಿ, ನುಡ್ದಂತ ನಡೆದಿದ್ವಿ ಅಂತ ಜನ ಹೇಳ್ತಾರೆ. ನೀವು ನುಡ್ದಂತ ನಡೆದಿಲ್ಲಪ್ಪ ಅನ್ನೋದನ್ನು ಸಿದ್ಧ ಮಾಡ್ಬೇಕಲ್ಲ. 3,500 ರೂಪಾಯಿ ಗ್ರಾಜುಯೇಟಿಗೆ ತಿಂಗಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಪದವೀಧರ ಯುವಕರಿಗೆ, ಅನ್ಎಂಪ್ಲಾಯ್ಡ್ ಯುವಕರಿಗೆ ಕೊಟ್ರ? ಯಾರ ಗ್ರಾಜುಯೇಟ್ ಅದಿರ ಕೈ ಎತ್ತಿ ಮುಂದೆ ಕೂತವ್ರು. ಬಂದಾಗ ನಿಮ್ಗೆ 3,000 ಇಲ್ಲ. ಅದ್ರ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಅವ್ರನ್ನ ತಯಾರು ಮಾಡಿದ್ರೆ ಗ್ರಾಜುಯೇಟ್ ಹುಡುಗರು ಇಲ್ಲ. ಪದವೀಧರ ಡಿಪ್ಲೊಮಾ ಹೋಲ್ಡರ್ಗೆ 1,500 ಕೊಡ್ತೀವಿ ಅಂದಿದ್ರು, ಯಾರಿಗೆ ಕೊಟ್ಟಾರನ? ಇಲ್ಲ. ಅವ್ರನ್ನ ಸಜ್ಜು ಮಾಡಿ ಹೋರಾಟಕ್ಕೆ ಮಾಡ್ಬೇಕಲ್ಲ. ಇದು ಪಕ್ಷ ಸಂಘಟನೆ ಕೆಲಸ. ಇದನ್ನ ನಾವು ಮಾಡದೆ ಹೋದ್ರೆ ಬಹುಶಃ ನಾವು ಸಂಘಟನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಬರ್ತೇನೆ, ನೀವು ಮೀಟಿಂಗ್ ಕರೀರಿ. ಇವತ್ತು ಪ್ರತಿಭಟನೆಗೆ ಬರ್ತೇನೆ ಅಂದ್ರೆ ನಮ್ಮ ಅಧ್ಯಕ್ಷರ ನಂತರ ಬಂದರು, ಹಂಗೆ ಆಗಬಾರ್ದು. ನೀವು ಧ್ವಜ ಹಿಡ್ಕೊಂಡು ನಿಂದಿರ್ಬೇಕು. ನಾನು ಯಾಕೆ ನಿಮಗೆ ಭಾಳ ಮನಸ್ಸು ಬಿಚ್ಚಿ ಮಾತಾಡ್ತೇನೆ ಅಂದ್ರೆ, ನಾವು ಮಾನಸಿಕವಾಗಿ ಈ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಿದ್ಧರಾಗಬೇಕು. ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ನಮ್ಮ ಪಕ್ಷದ ಧ್ಯೇಯ ಮುಖ್ಯ. ಅದನ್ನು ನಾವು ಇಟ್ಕೊಂಡು ಹೋರಾಟ ಮಾಡಬೇಕು. ಈಗ ಮೊನ್ನೆ ಪುಲ್ಗಾಮ ದಾಳಿ ಆಯಿತು. ಪುಲ್ಗಾಮ ದಾಳಿ ಆದ್ಮೇಲೆ 26 ಜನ ಅಮಾಯಕರನ್ನು ಕೊಂದ್ರು.
ಸರ್, ದಯಮಾಡಿ ಮಾಧ್ಯಮ ಮಿತ್ರರು ಈಗ ಪಕ್ಷದ ಬಗ್ಗೆ.
ಇಲ್ಲ, ಅದನ್ನ ಅವ್ರಿಗೆ ನಾ ವಿನಂತಿ ಮಾಡಿ, ಅವ್ರಿಗೆ ವಿನಂತಿ ಮಾಡಿ, ಅವ್ರಿಗೆ ವಿನಂತಿ ಮಾಡಿ. ನೀವು ಅವರ ಮುಂದೆ ನಮ್ಮ ಅಧ್ಯಕ್ಷರು, ನಿಮ್ಮ ಜವಾಬ್ದಾರಿ ಭಾಳ ಅದ, ನೀವು ಒಬ್ಬರೇ ಬರ್ತೀರಿ, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜವಾಬ್ದಾರಿ ಭಾಳ. ನಾ ಬರ್ತೇನೆ ಅಂದ್ರೆ ಎರಡೂ ಪಕ್ಷದ ಪದಾಧಿಕಾರಿಗಳು ಇರ್ಬೇಕು, ಎರಡೂ ಪಕ್ಷದ ಕಾರ್ಯಕರ್ತರು ಇರ್ಬೇಕು. ಅರ್ಥ ಆಯ್ತಾ ನಾ ಹೇಳಿದ್ದು? ನಿಮಗೂ ಇಬ್ಬರಿಗೂ ಅಧ್ಯಕ್ಷರಿಗೆ ಹೇಳ್ತೇನೆ, ಕೂಡ ನೀವು ಕೂಡ ಎರಡೂ ಪಕ್ಷದ ಪದಾಧಿಕಾರಿಗಳಿರ್ಬೇಕು, ಎರಡೂ ಪಕ್ಷದ ಕಾರ್ಯಕರ್ತರಿರ್ಬೇಕು. ಕಂಬೈನ್ಡ್ ಮೀಟಿಂಗ್ ಮಾಡ್ತೀವಿ. ಅರ್ಥ ಆಯ್ತು? ಯಾಕಂದ್ರೆ ಮುಂದಿನ ಚುನಾವಣೆ ನಾವು ಎರಡೂ ಪಕ್ಷದವ್ರು ಕೂಡ ಹೋಗ್ಬೇಕಾಗ್ಯದ, ಎರಡೂ ಪಕ್ಷದವ್ರು ಕೂಡ ಹೋಗ್ಬೇಕಾಗ್ಯದ. ಅಲಯನ್ಸ್ ಇರೋದ್ರಿಂದ ನೀವು ಆ ರೀತಿ ಮಾಡಬೇಡಿ, ಎಲ್ಲರನ್ನೂ ಕರೀರಿ. ಇದು ನಿಮಗೆ ಇವತ್ತು ನಾ ಹೇಳ್ತಕ್ಕಂಥದ್ದು ಕಿವಿ ಮಾತು, ಮಾಧ್ಯಮದ ಮಿತ್ರರಿಗೆ ಹೇಳ್ತೀನಿ. ಇದನ್ನು ಸಂಕ್ಷಿಪ್ತವಾಗಿ ನಾನು ಯಾಕೆ ನಮ್ಮ ಕಾರ್ಯಕರ್ತರ ಸಭೆ ಒಳಗೆ ಹೇಳ್ಬೇಕಾದದ್ದನ್ನು ಹೇಳಿದ್ದೀನಿ.
ಈ ಸಭೆಯಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿರ್ತಕ್ಕಂಥ ಮಾಜಿ ಕಾಡುಗೊಲ್ಲರ ನಿಗಮದ ಅಧ್ಯಕ್ಷರಾದ ಮಾರಣ್ಣ ಅವರೇ, ನಗರ ಮಂಡಳದ ಅಧ್ಯಕ್ಷರಾದ ಗಿರಿಧರ್ ಅವರೇ ಮತ್ತು ಗ್ರಾಮಾಂತರ ಮಂಡಳದ ಅಧ್ಯಕ್ಷರಾದ ಈರಣ್ಣ ಪಟೇಲ್ರವರೇ, ನಮ್ಮ ಚಿತ್ರದುರ್ಗದ ಜಿಲ್ಲಾ ಅಧ್ಯಕ್ಷರಾದ ಮಾನ್ಯ ಶ್ರೀ ಮುರಳಿ ಅವರೇ, ರಂಗನಾಥ್ರವರೇ, ನೇರಲಗುಡ್ಡ ಶಿವಕುಮಾರ್ ಅವರೇ, ಚಿಕ್ಕಣ್ಣ ಅವರೇ, ಪದ್ಮಕ್ಕ ಅವರೇ, ಭಟ್ಟನಹಳ್ಳಿ ನಂದೀಶ್ರವರೇ, ನಗರಸಭೆ ಸದಸ್ಯರಾದ ಶ್ರೀಮತಿ ಉಮಾ ಅವರೇ ಮತ್ತು ನಗರಸಭೆ ಮಾಜಿ ಅಧ್ಯಕ್ಷರಾದ.